ಬಹಳ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ನಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇದನ್ನ ಯಾರಾದ್ರೂ ನಾವು ನಾವು ಪೀರ್ ಭಾಯಿಗಳು ಅಂತ ಹೇಳ್ತೀವಿ, ಅಲ್ಲಿಗೆ ನಡ್ಕನಂತರು ಗುಲ್ಬರ್ಗಾ ಶರೀಫಿಗಾಗ್ಲಿ ಅಜ್ಮೀರ್ ಶರೀಫಿಗೆ ನಡ್ಕನಂತ ನಮ್ಮ ಮುಸ್ಲಿಂ ಜನಾಂಗದ ಜನತೆ ಎಲ್ಲಾದ್ರೂ ಹೊರಗೆ ದಂಗೆ ಎದ್ದರೆ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಇದನ್ನ ಫಸ್ಟ್ ಮನದಟ್ಟು ಮಾಡಿಕೊಳ್ಳಬೇಕು ಕಾಂಗ್ರೆಸ್ ಪಕ್ಷದವರು. ಯಾಕಂದ್ರೆ ನಾವು ಮುಸ್ಲಿಂ ಜನಾಂಗ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಕಷ್ಟಪಟ್ಟು ದುಡಿತಿದೀವಿ, ಎಲ್ಲ ಮಾಡ್ತೀವಿ. ನೀವು ಒಬ್ಬನೇ ಒಬ್ಬ ಲೀಡರ್ ಇಟ್ಕೊಂಡು ಅವನೇ ಒಬ್ಬ ಲೀಡರ್, ಜಮೀರ್ ಅಹಮದ್ ಖಾನ್ ಒಬ್ಬನೇ ಲೀಡರ್ ಅಂತಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನೀವೇ ತಿಳ್ಕೊಂಡಿದ್ದೀರಿ ಅಂದ್ರೆ ಜಮೀರ್ ಅಹಮದ್ ಖಾನ್.
ಕರ್ನಾಟಕ ರಾಜ್ಯ ಔಖಾಫ್ ಮಂಡಳಿ ಜಿಲ್ಲಾ ವಕ್ಫ್ ಕಾರ್ಯಾಲಯ ಚಿತ್ರದುರ್ಗ ಮತ್ತೊಮ್ಮೆ ನಾಟಕೀಯ ಬೆಳವಣಿಗೆ. ಚಿತ್ರದುರ್ಗದ ಜಾಕೀರ್ ಅವರಿಂದ ಆರೋಪ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತೋ ಅಂತ. ನಾವು ಚಿತ್ರದುರ್ಗದಿಂದ ಬಂದಿರೋ ಮೊಹಮ್ಮದ್ ಮಂಜೂರ್ ಅಂತೇಳಿ. ಈ ವಕ್ಫ್ ಬೋರ್ಡ್ ಹತ್ರ ಬಂದಿರೋ ಕಾರಣ ಏನಂತಂದ್ರೆ, ನಮ್ಮ ಕಾಂಗ್ರೆಸ್ನಲ್ಲಿರತಕ್ಕಂಥ ರಾಜಕೀಯ ವ್ಯಕ್ತಿಗಳು ದಯಮಾಡಿ ವಕ್ಫ್ ಬೋರ್ಡ್ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇಲ್ಲಿ ಚೇರ್ಮನ್ ಆಗಿರೋರು ನಮ್ಮ ವರ್ಲ್ಡಿನ ಪ್ರಪಂಚದ ಪ್ರಪಂಚದಲ್ಲಿ ಮೂರು ದೊಡ್ಡ ಒಂದು ಆಸ್ಥಾನಗಳಿದಾವೆ. ಅದರಲ್ಲಿ ಫಸ್ಟ್ ಬಂದು ಬಗ್ದಾದ್ ಶರೀಫ್ ಅಂತೇಳಿ, ಎರಡನೇದು ಬಂದು ಬಂದು ಅಜ್ಮೀರ್ ಶರೀಫ್, ಮೂರನೇದು ಬಂದು ಗುಲ್ಬರ್ಗಾ ಶರೀಫ್, ದಖನ್ ಶಹಿನ್ಶಾ ಅಂತ ಹೇಳ್ತೀವಿ ನಾವು ಅವರಿಗೆ. ಅವರ ಮರಿಮೊಮ್ಮಕ್ಕಳು ಇವರು. ಅವರಿಗೆ ಇಲ್ಲಿ ಬಹಳ ಏನು ಕೆಲಸ ಮಾಡಕ್ ಕೊಡ್ತಾರೆ, ತೊಂದರೆ ಕೊಡ್ತಾ ಇದ್ದಾರೆ. ಇದರಲ್ಲಿ ದೊಡ್ಡ ಕೈವಾಡ ಏನಂತಂದ್ರೆ ಅನ್ವರ್ ಬಾಷಾ ಅನ್ನೋ ಎಕ್ಸ್ ಚೇರ್ಮನ್ ಅವರು ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೆ ಇಟ್ಕೊಂಡು ವಕ್ಫ್ ಮಿನಿಸ್ಟ್ರು ದಯಮಾಡಿ ಅವ್ರದ್ದು ಏನ್ ಕೆಲ್ಸಗಳಿದಾವ ಕೆಲಸ ಕಾರ್ಯಗಳು ಮಾಡ್ಕೋಬೇಕು. ಇಲ್ಲಿ ಮೀಟಿಂಗ್ಗಳು ಆಗಕ್ ಕೊಡ್ತಾ ಇಲ್ಲ. ಯಾವುದೇ ಒಂಥರದ ಆಮೇ- ಇಲ್ಲಿ ಬಿಲ್ಗಳು ಪಾಸ್ ಮಾಡೋದಾಗ್ಲಿ ಏನಾದ್ರೂ ಆಗೋದಿರ್ಲಿ, ಯಾವುದೇ ಒಂದು ತರದ ಏನು ಕೆಲಸ ಆಗಕ್ಕೂ ಕೊಡ್ತಾ ಇಲ್ಲ. ದಯಮಾಡಿ ವಕ್ಫ್ ಮಿನಿಸ್ಟ್ರಿಗೆ ಬೇಜಾನ್ ಬೇರೆ ಕೆಲ್ಸಗಳು ಇರ್ತವೆ, ಆ ಕೆಲಸ ಬಾಕ್ಸ್ಗಳು ನೋಡ್ಕೋಬೇಕು. ಇವ್ರು ಬಿಂದ್ ಹಿಂದ್ ಬಿದ್ದಿದ್ದು ನಮ್ಮ ಗುರುಗಳು ಹಿಂದ್ ಬಿದ್ದಿದ್ದಾರೆ. ಅವ್ರ ಹಿಂದೆ ಬಿದ್ರೆ ಬಹಳ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ನಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇದನ್ನ ಯಾರಾದ್ರೂ ನಾವು ನಾವು ಪೀರ್ ಭಾಯಿಗಳು ಅಂತ ಹೇಳ್ತೀವಿ, ಅಲ್ಲಿಗೆ ನಡ್ಕನಂತಾರು ಗುಲ್ಬರ್ಗಾ ಶರೀಫಿಗಾಗ್ಲಿ ಅಜ್ಮೀರ್ ಶರೀಫಿಗೆ ನಡ್ಕನಂತ ನಮ್ಮ ಮುಸ್ಲಿಂ ಜನಾಂಗದ ಜನತೆ ಎಲ್ಲಾದ್ರೂ ಹೊರಗೆ ದಂಗೆ ಎದ್ದರೆ ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ. ಇದನ್ನ ಫಸ್ಟ್ ಮನದಟ್ಟು ಮಾಡಿಕೊಳ್ಳಬೇಕು ಕಾಂಗ್ರೆಸ್ ಪಕ್ಷದವರು. ಯಾಕಂದ್ರೆ ನಾವು ಮುಸ್ಲಿಂ ಜನಾಂಗ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಕಷ್ಟಪಟ್ಟು ದುಡಿತಿದೀವಿ, ಎಲ್ಲ ಮಾಡ್ತೀವಿ. ನೀವು ಒಬ್ನೇ ಒಬ್ಬ ಲೀಡರ್ ಇಟ್ಕೊಂಡು ಅವನೇ ಲೀಡರ್, ಜಮೀರ್ ಅಹಮದ್ ಖಾನ್ ಒಬ್ನೇ ಲೀಡರ್ ಅಂತೆಲ್ಲ ಓಪನ್ ಆಗಿ ಹೇಳ್ತಾ ಇದೀನಿ. ನೀವೇ ತಿಳ್ಕೊಂಡಿದ್ದೀರಿ ಅಂದ್ರೆ ಜಮೀರ್ ಅಹಮದ್ ಖಾನ್ ಮುಸ್ಲಿಂ ಲೀಡರ್ ಅಂತ ತಿಳ್ಕೊಂಡ್ರಿ, ದಯವಿಟ್ಟು ಅದ್ ಬಿಡ್ರಿ. ಮುಸ್ಲಿಂ ಮುಸ್ಲಿಂನ ಮುಸ್ಲಿಂ ಮುಸ್ಲಿಂ ಜನಾಂಗದಾಗ ಬೇಜಾನ್ ಲೀಡರ್ಸ್ಗಳಿದ್ದಾರೆ. ಜಮೀರ್ ಅಹಮದ್ ಖಾನ್ ಲೀಡರ್ ಅಲ್ಲ. ಏನೋ ಒಬ್ಬ ಮಿನಿಸ್ಟ್ರು ಮಿನಿಸ್ಟರ್ ಅಂತೇಳಿ ಗೌರವ ಕೊಡ್ತೀವಿ. ಒಬ್ಬ ಮಂತ್ರಿ ಆದಂತಾನೆ ಗೌರವ ಕೊಡ್ಬೇಕು, ಗೌರವ ಕೊಡ್ತೀವಿ. ಆ ಗೌರವನ ಉಳಿಸ್ಕೋಬೇಕು. ಆ ಗೌರವ ಉಳಿಸ್ಕೊಳೋದ್ ಬಿಟ್ಟು ಏನ್ ಬೇಕಂತ ಮಾಡಕ್ ಹೋದ್ರೆ ಅದು ಒಳ್ಳೇದಲ್ಲ.
ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟ ಆಗುತ್ತೆ, ಜಮೀರ್ ಅಹಮದ್ ಖಾನಿಗೆ ನಷ್ಟ ಆಗಲ್ಲ, ಇದು ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟ ಆಗುತ್ತೆ. ನಾವು ನಾವು ಮುಸ್ಲಿಂ ಜನಾಂಗ, ನಾವು ಗುರುಗಳಿಗೆ ನಡ್ಕೊಳ್ಳೋರು, ನಾವು ದಂಗೆ ಎದ್ವಿ ಅಂತಂದ್ರೆ ನಮಗೆ ಬೇರೆ ಬೇರೆ ದಾರಿಗಳಿದಾವೆ ಆಯ್ಕೆ. ನಮ್ ಗುರುಗಳು ಅದಕ್ಕೆ ಆಜ್ಞೆ ಕೊಟ್ರೆ ಸಾಕು, ಆ ಆಜ್ಞೆಗೆ ಕಾಯ್ತಾ ಇದೀವಿ. ಅವ್ರು ಒಂದು ಪಕ್ಷ ಆಜ್ಞೆ ಕೊಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಎಂತ ದೊಡ್ಡ ಹೊಡೆತ ಕೊಡ್ತೀವಿ ಅನ್ನೋದು ನಾವು ತೋರಿಸ್ಕೊಡ್ತೀವಿ ಮುಂದಿನ ದಿನಮಾನಗಳಲ್ಲಿ. ದಯಮಾಡಿ ಯಾವುದೇ ಕಾರಣಕ್ಕೂ ಇವರು ನಮ್ಮ ಗುರುಗಳಿಗೆ ತೊಂದರೆ ಕೊಡೋದನ್ನ ತಪ್ಪು ನಿಲ್ಲಿಸ್ಬೇಕು. ನಿಮ್ಮ ವಕ್ಫ್ ಮಿನಿಸ್ಟರ್ ಏನಿದೆಯಾ, ಮಿನಿಸ್ಟರ್ ರೀತಿ ನೀವು ನೋಡ್ಕೊಳ್ಳಿ, ವಕ್ಫ್ ಬೋರ್ಡಿ ಬರೋದಕ್ಕೆ ಹೋಗಬೇಡಿ ನೀವು. ಅದಾದ ಮೇಲೆ ಆಮೇಲೆ ಚಿತ್ರದುರ್ಗದಲ್ಲಿ ಆ ಡಿಸ್ಟ್ರಿಕ್ಟ್ ಚೇರ್ಮನ್ಸ್ಗಳದ್ದು ರಾಜ್ಯದಲ್ಲಿ ಅನೌನ್ಸ್ ಆಗ್ತಾ ಇದೆ. ಇದರಲ್ಲಿ ನೇಮಕಾತಿಗಳು ನಡೀತದ, ಪ್ರಕ್ರಿಯೆ ನಡೀತಾ ಇದೆ. ಇದರಲ್ಲಿ ಜೆ ಡಿ ಎಸ್ ನಿಂದ ಬಂದಂತವ್ರು ಇತ್ತೀಚೆಗೆ ಮೂರು ದಿವಸ ಆಗಿದೆ ಬಂದು ಜೆ ಡಿ ಎಸ್ ನಿಂದ ಹಿರಿಯೂರ್ನವರು, ಅವರಿಗೆ ಚೇರ್ಮನ್ ಮಾಡೋಕ್ಕಾಗಿ ಮೊಹಮ್ಮದ್ ನವಾಜ್ ಅಂತೇಳಿ, ಶಾನ್ ಶಾನ್ವಾಜ್ ಅಂತೇಳಿ ಅವ್ರಿಗೆ ಮೂರು ದಿವಸ ಆಗಿದೆ. ಅವರಿಗೆ ತಗೊಂಬಂದು ಇಲ್ಲಿ ಚೇರ್ಮನ್ ಮಾಡಕ್ಕಾಗಿ ಇದ್ ಮಾಡ್ತಾರೆ. ಅದು ಮಾಡ್ತಿರೋದು ಕುಮ್ಮಕ್ಕ ಏನಂತಂದ್ರೆ ಅಲ್ಲಿ ಅನ್ವರ್ ಬಾಷಾ, ಕೆ ಅನ್ವರ್ ಬಾಷಾ ಅವರು ಮಾಜಿ ಚೇರ್ಮನ್ಗಳು, ಅವರು ಮಾಡಿರ್ತಕ್ಕಂತ ಬಹಳ ದೊಡ್ಡ ಹಗರಣಗಳು ಇದಾವೆ ಇಲ್ಲಿ. ಆರು ಎಕರೆ ಜಮೀನನ್ನು ಗ- ನುಂಗಿದ್ದಾರೆ, ಅಲ್ಲಿ ಕಬಳಿಸಿದ್ದಾರೆ. ಸರ್ವೆ ನಂಬರ್ ಹನ್ನೊಂದರಲ್ಲಿ ಆರು ಎಕರೆ ಜಮೀನಿರೋದು ಕಬ್ರಸ್ತಾನಿಗೆ ಸರ್ಕಾರ ಕೊಟ್ಟಿರೋ ಮಂಜೂರಾತಿ ಮಾಡಿರೋಂಥ ಜಾಗವನ್ನ ಕೆ ಅನ್ವರ್ ಬಾಷಾ ಅವರು ಅದನ್ನ ಕಬಳಿಸಿದ್ದಾರೆ. ಅದಾದ ಮೇಲೆ ಒಂದು ಆ ಇದು ದರ್ಗಾದ್ದು ಲೆಕ್ಕಪತ್ರನೂ ಇಲ್ಲ, ಏನೂ ಇಲ್ಲ. ಬಂದು ಇಲ್ಲಿ ಕೇಳಿದ್ರು ಸಹ ಆಡಿಟ್ ಮಾಡಿಸಿಲ್ಲ.
ಆಡಿಟ್ ಮಾಡಿಲ್ಲ. ಹದಿನೈದು
ಹದಿನೈದು ವರ್ಷದಿಂದ ಯಾವುದೇ ತರದ ಆಡಿಟ್ಗಳು ಮಾಡಿಸಿರಲ್ಲ.
ಕಮಿಟಿ ಎಲ್ಲ ಕಂಟಿನ್ಯೂ ಮಾಡಿಸಿದ್ದಾರೆ.
ಆದ ಆಮೇಲೆ ಕಮಿಟಿ ಮಾಡಕ್ ಇದನ್ನ ಉಳಿಸ್ಕೊಳ್ಳೋದಕ್ಕಾಗಿ ಇವರು ಇವರು ಬೇಕಾದಂತಾನೆ ಚೇರ್ಮನ್ ಮಾಡಕ್ ಹೋಗ್ತಾ ಇದಾರೆ. ದಯಮಾಡಿ ಯಾವುದೇ ಕಾರಣಕ್ಕೂ ಚೇರ್ಮನ್ ಆಗಕ್ಕೆ ಕೊಡಬಾರ್ದು. ಇಲ್ಲಿಗೆ ನಮಗೆ ನಾವೇನ್ ಹೇಳ್ತೀವಿ, ಯಾರಿಗೂ ಚೇರ್ಮನ್ ಬೇಡ. ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಂತಾರೆ ಯಾವ್ದು ಮಾಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ನಮಗೆ ಆಡಳಿತಾಧಿಕಾರಿ ಹಾಕ್ಬಿಟ್ರಿ, ಹಾಕಿ ಎನ್ಕ್ವೈರಿಗೆ ಹಾಕ್ಸಿ, ಸತ್ಯ ಏನನ್ನೋದು ಬಯಲಾಗುತ್ತೆ ಅನ್ನೋದು ನಂದು ನನ್ನ ಅನಿಸಿಕೆ.
ಅಡ್ಮಿನಿಸ್ಟ್ರೇಟರ್.
ದಯಮಾಡಿ ಇದನ್ನ ಮ- ಮಾಡ್ಕೊಳ್ಳೇಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಮೂವತ್ತು
ಎಲ್ಲ ಜಿಲ್ಲೆಗಳಿಗೆ ಸೇರಿ ಒಂದು ಜಿಲ್ಲಾ.
ನಮಸ್ಕಾರ, ನಾನು ಎ ಜಾಕೀರ್ ಹುಸೇನ್, ನಾನು ಚಿತ್ರದುರ್ಗದಿಂದ ಬಂದಿದ್ದೇನೆ. ಏನೈತಂದ್ರೆ ಇವಾಗ ಏಳನೇ ತಾರೀಕಿಗೆ ನಡೆಯುವ ಮೀಟಿಂಗ್ ಐತೆ. ಏಳನೇ ತಾರೀಕಿಗೆ ಎಲ್ಲ ಜಿಲ್ಲೆ ಒಳಗೆ ಒಂದು ಕಮಿಟಿ ಮಾಡೋಕ್ಕೆ, ಚೇರ್ಮನ್ ಮಾಡೋಕ್ಕೆ ಎಲ್ಲ ಹೊರಟಿದ್ದಾರೆ. ಆದರೆ ಹದಿನೈದು ರಾಜೀನಾಮೆ ಹದಿನೈದು ಜಿಲ್ಲೆ ಒಳಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೂ ಅವ್ರಿಗೆ ನೇಮಕ ಮಾಡ್ಬೇಕಂತ ಆದೇಶ ಮಾಡಿದ್ದಾರೆ. ಆಮೇಲೆ ಮೊನ್ನೆ ಮೊನ್ನೆ ಮೂರು ದಿವಸ ಆಯ್ತು, ಶಾನವಾಜ್ ಅಂತ ಹೇಳಿ ಜೆ ಡಿ ಎಸ್ ಮೊದಲಿಂದಾನು ಜೆ ಡಿ ಎಸ್ ಮೂರು ಹಿರಿಯೂರು ಹಿರಿಯೂರಿನಲ್ಲಿ ಅವ್ರು ಮಾಡೋಕ್ಕೆ ಇವರು ಅನ್ವರ್ ಬಾಷಾ ಮತ್ತೆ ಆ ಶಕೀಲ್ ನವಾಜ್ ನಮ್ಮ ಜಮೀರ್ ಅಹಮದ್ ಆಪ್ತ, ಅವರು ಜೊತೆಗೆ ಜೊತೆಗೆ ಇಟ್ಕೊಂಡು ಹೋಗಿದ್ದಾರೆ, ಜೊತೆಗೆ ಜೊತೆಗೆ ಇಟ್ಕೊಂಡು ಇದ್ದಾರೆ. ಅದು ಅವರು ತಿಳ್ಕೊಬೇಕು. ಜಮೀರ್ ಅಹಮದ್ ಅವರೇ, ನೀವು ತಿಳ್ಕೊಳ್ರಿ ಫಸ್ಟ್. ನೀವು ಯಾರಿಗೆ ಕೊಡ್ಬೇಕು? ದುಡ್ದಂತಾರೆ ಬಹಳ ಜನ ಇದ್ದಾರೆ ಕಾಂಗ್ರೆಸ್ನಾಗೆ, ಬಹಳ ಅಳುಬ್ರು ಇದ್ದಾರೆ. ಅಳುಬ್ರು ಅಂದ್ರೆ ಬಹಳ ಅಳುಬ್ರು ಇದ್ದಾರೆ ಕಾಂಗ್ರೆಸ್ನಾಗೆ, ಬಹಳ ಅಳುಬ್ರು ಇದ್ದಾರೆ. ಅವ್ರಿಗೆ ಕೊಡ್ರಿ, ನನಗೆ ಅಂತ ನಾನು ಹೇಳಲ್ಲ, ಅವ್ರಿಗೆ ಕೊಡ್ರಿ, ದುರ್ಗದಾಗ ಕೊಡ್ರಿ. ಹಿರಿಯೂರ್ನವ್ರಿಗೆ ಯಾರಿಗೂ ಅವರು ಎಲ್ಲೋ ಸ್ಟಾಂಪ್ ಮಾಡ್ಕೊಂಡು ಅವ್ರು ಕುಡ್ಕೊಂಡಿದ್ರು ಅಂತರ್ ಕೊಡ್ತೀರಾ ನೀವು? ಕುಡ್ಕೊಂಡ್ ಅಲ್ಲಿ ಇಲ್ಲಿ ಗಲ್ಲಿ ಗಲ್ಲಿ ಇದು ಮಾಡ್ಕೊಂಡು ನೋಡ್ರಿ, ಅವ್ರ ಚರಿತ್ರೆ ನೋಡ್ರಿ, ಅವ್ರ ಚರಿತ್ರೆ ಶಾನವಾಜ್ ಅಂತ ಹೇಳಿ ಚರಿತ್ರೆ ನೋಡ್ರಿ. ಆಪ್ತ ಅವ್ರಿಗೆ ತಮ್ಮನ್ಗೆ ಕೊಡ್ತಾರ ಶಕೀಲ್ ನವಾಜ್ ಅವರೇ. ಸಿದ್ ಜಮೀರ್ ಅಹಮದ್ ಹತ್ರ ನೀವು ಇರೋದು, ನೀವು ಚಮಚ ಆಗಿದಾರೋ ಏನಾಗಿದಾರೋ ನನ್ಗೆ ಗೊತ್ತಿಲ್ಲ, ನೀವ್ ಏನಾಗಿದಾರೋ ನಮಗೆಲ್ಲ ಗೊತ್ತೈತೆ. ಶಕೀಲ್ ನವಾಜ್ ನೀವ್ ಏನಾಗಿದ್ರಿ ಅಂತ ನಮ್ಗೆ ಗೊತ್ತೈತೆ. ಇವಾಗ ನಮ್ಮ ಜಮೀರ್ ಅಹಮದ್ ಹತ್ರ ನೀವು ಚೆನ್ನಾಗಿರ್ರಿ, ಅವ್ರ ತಮ್ಮನ್ಗೆ ಕೊಡ್ಬೇಡ್ರಿ. ತಮ್ಮ ಏನಾಗಿದಾನ ಇವಾಗ ಸ್ಟಾಂಪ್ ಮಾಡ್ಕೊಂಡ್ ಇದಾನೆ ಕೋರ್ಟ್ ಹತ್ರ ಕುಡ್ಕೊಂಡಿ, ಅವ್ನ್ ಅಲ್ಲೇ ಇರಕ್ ಬಿಡ್ರಿ. ಇದು ಇದು ಮಾಡಕ್ ಕೊಡ್ಬೇಡ್ರಿ. ಏನು ಚೇರ್ಮನ್ ಆಗಕ್ಕೆ ಕುಡುಕರು ಎಲ್ಲ ಅವಕಾಶ ಇಲ್ಲ. ಅವಕಾಶ ಯಾರಿಗೈತೆ? ಬಹಳ ಜನ ಇದಾರೆ ದುಡ್ದಂತಾರೋ, ಕಾಂಗ್ರೆಸ್ನವ್ರು ಬಹಳ ಜನ ಇದಾರೆ. ಆರ್ಸಿ ಮಾಡ್ರಿ.
ಇದರಲ್ಲಿ ನೀವು ಸಹ ಆಗಿದ್ದೀರಾ. ಕಳೆದ ಹತ್ತು ಹದಿನೈದು ವರ್ಷದಿಂದ ಬಹಳ ಕಷ್ಟಪಟ್ಟು ನೀವು ಅಲ್ಲಿನ ಒಂದು ಸಭೆ ಆಗ್ಲಿ, ಯಾವುದೇ ಒಂದು ಕೆಲಸಗಳಾಗ್ಲಿ, ನಿಮ್ಮ ಜನಾಂಗದ ಒಂದು ಬೆರ್ತಕ್ಕಂತ ಒಂದು ಕೆಲಸ ಮಾಡ್ತಿದ್ದೀರಾ.
ನಾ ಸರ್, ನಮ್ಮ ಸಮಾಜ ದುರ್ಗದಾಗೆ ಎಲ್ಲ ಒಪ್ಪಿ ನನಗೆ ಆರ್ಸಿದ್ರೆ ಕೊಡ್ಲಿ, ನಾನು ಮಾಡ್ತೀನಂತ ಹೇಳಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬೇಕಾಗಿಲ್ಲ ನನಗೆ, ನನಗೆ ಬೇಕಾಗಿಲ್ಲ ಸರ್. ಯಾರಿಗಾನ ಒಳ್ಳೆಯವ್ರಿಗೆ, ನನ್ಕಿನ್ನ ಒಳ್ಳೆಯವ್ರು ಇದಾರೆ ಸರ್, ಒಳ್ಳೆ ಒಳ್ಳೆ ಕೆಲಸ ನ್ಯಾಯ ರೀತಿಯಲ್ಲಿ ಕೆಲಸ ಮಾಡೋರಿಗೆ ಒಂದು ರೂಪಾಯಿ ತಿಂದಂಗೆ ಮಾಡ್ಬೇಕು ಕೆಲಸ. ಇವರು ಇವ್ರದ್ದು ಕಾಣ ಕಾಂಡ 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 ಮುಚ್ಚೆಗೋಸ್ಕರ ಇವ್ರಿಗೆ ಮಾಡ್ತಿದ್ದಾರೆ, ಲಾಯರ್ಗೆ ತಗೊಂಡು ಬಂದು ಮಾಡ್ತಿದ್ದಾರೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ನಿನ್ನೆ ಮೊನ್ನೆ ಬಂದಂತಹ ಜೆ ಡಿ ಎಸ್ ಇಂದ ಪಕ್ಷದಿಂದ ಕಾಂಗ್ರೆಸ್ ನಿನ್ನೆ ಮೊನ್ನೆ ಬಂದಂತಹ ವ್ಯಕ್ತಿಗೆ ಅವ್ರು ಗುರುತಿಸುತ್ತಿದ್ದಾರೆ ಅನ್ನೋ ಒಂದು ನಿಮ್ದೊಂದು ಆರೋಪ ಆಗಿದೆ,
ಹಾ ಹಾ ಆಯ್ತು ಸರ್, ಅದೇ
ಹೌದು ಹೌದು,
ಹೌದಲ್ವಾ? ಅದಕ್ಕೆ ನೀವು ವಿರುದ್ಧವಾಗಿದ್ದೀರಾ.
ವಿರುದ್ಧ ಇದೀವಿ. ಆಮೇಲೆ ಯಾವುದೇ ಕಾರಣಕ್ಕೆ ಮಾಡಕ್ ಕೊಡಲ್ಲ ಸರ್, ಬಹಳ ಇದಾಗ್ತತೆ, ಯಾವುದೇ ಕಾರಣಕ್ಕೆ ಗಲಾಟೆ ಆಗ್ತವೆ.
ಗಲಾಟೆ ಆಗುತ್ತೆ.
ಹಿರೂರು ಅದು ನಮ್ಮ ಡಿಸ್ಟಿಕ್ ದುರ್ಗ ಇರೋದು, ಡಿಸ್ಟಿಕ್ನಾಗ ದುರ್ಗನಾಗ ಯಾರಿಗಾನ ಕೊಡ್ಲಿ ಮಾಡ್ಲಿ ನಡೀತೈತೆ. ನನಗೆ ಅಂತ ನಾನು ಒಂದು ಅಭ್ಯರ್ಥಿ ಆಗಿದ್ದೀನಿ, ನಾನು ನಾವು ಅವರು ಇದ್ದಾರೆ. ಯಾಕೆ ಹೇಳ್ತಿದ್ವಿ ಅಂದ್ರೆ ಬಹಳ ಸಮಸ್ಯೆ ಇದಾವೆ ಸರ್, ಮಸೀದಿ ಇದಾವೆ, ಆ ದರ್ಗಾಗಳು ಇದಾವೆ, ಬಹಳ ಸಮಸ್ಯೆ ಆಗಿ. ಆಮೇಲೆ ಅನ್ವರ್ ಭಾಷೆ ಏನ್ ಮಾಡಿದಾರೆ ಗೊತ್ತಾ, ಅಲ್ಲಿ ಮೂರ್ ಮೂರ್ ಜನ ನಾಲ್ಕ್ ನಾಲ್ಕು ಜನಕ್ಕೆ ಮಾಡಿದ್ದಾರೆ. ಅವರು ನಾಟಕ ಮಾಡ್ತಿದ್ದಾರೆ. ಇದು ಫಸ್ಟ್ ಅವರು ರಾಜೀನಾಮಾ ಕೊಡ್ಬೇಕು, ಒಬ್ಬರು ಹುದ್ದೆಲಿ ಒಂದೇ ಇರ್ಬೇಕು, ಒಬ್ಬನೇ ಇರ್ಬೇಕು. ಅದು ಫಸ್ಟ್ ರಾಜೀನಾಮಾ ಕೊಡ್ಲಿ.
ನೀವ್ ಹೇಳ್ತಾ ಇರೋದು ಮೂರ್ ಜನ ಅಂದ್ರೆ ಮೂರ್ ಕಮಿಟಿಗಳು ಮಾಡಿದಾರಾ?
ಆಮೇಲೆ ಹಾ ಯಾವ
ಒಬ್ಬರೇ ಮೂರ್ ಮೂರ್ ನಾಲ್ಕು ನಾಲ್ಕು ಜನಕ್ಕೆ ಇದಾರೆ.
ಮೂರು ಮೂರು ನಾಲ್ಕು ನಾಲ್ಕು ಕಮಿಟಿಯಲ್ಲಿ
ಒಂದೊಂದು ಇದ್ರಲ್ಲಿ ಮೂರ್ ಮೂರ್ ಕಮಿಟಿಗಳು ಮಾಡಿದ್ದಾರೆ.
ಮೂರ್ ಮೂರ್ ಕಮಿಟಿ ಒಳಗೆ ಇದಾರೆ ಇವ್ರು.
ಅಲ್ಲಲ್ಲ ಅಲ್ಲ, ಒಂದು ಕಮಿಟಿ ಒಬ್ಬ ವ್ಯಕ್ತಿ ಮೂರರಿಂದ ನಾಲ್ಕು ಐದು ಕಮಿಟಿಯಲ್ಲಿ ಇದಾರೆ ಒಬ್ಬ ವ್ಯಕ್ತಿ.
ಒಬ್ಬ ವ್ಯಕ್ತಿ.
ಫಸ್ಟ್ ಆಡಿಟ್ ಮಾಡ್ಬೇಕು.
ಮಹಿಳಾ ಪ್ರಕಾರ ಒಂದು ಕಮಿಟಿ ಒಬ್ಬ ವ್ಯಕ್ತಿ ಯಾವ ರೀತಿ
ಬೈಲಾಪರ್ಕದಲ್ಲಿ ಒಂದು ಕಮಿಟಿ ಒಳಗೆ ಒಬ್ಬನೇ ಇರ್ಬೇಕು. ಅವ್ರಿಗೆ ಯಾರ್ಯಾರು ಬೇಕು ಅವರಿಗೆ ಅವ್ರಿಗೆ ನಾಲ್ಕು ನಾಲ್ಕು ಜಾಗ, ಐದೈದು ಜಾಗ, ಎರಡೆರಡು ಜಾಗ, ಮೂರ್ ಮೂರ್ ಜಾಗ. ಆಡಿಟ್ ಮಾಡಿಲ್ಲ, ಆಡಿಟ್ ತೋರ್ಸಿಲ್ಲ. ಆರ್ ಎಕರೆ ಆರ್ ಎಕರೆ ಹೊಲ, ಹನ್ನೊಂದು ಸರ್ವೆ ನಂಬರ್ ಹನ್ನೊಂದು. ಫಸ್ಟ್ ಅದು ಕೊಡಕ್ ಹೇಳ್ರಿ. ಇವೆಲ್ಲ ಬಾ ಏನ್ ಬೇಕಪ್ಪ? ನೀನು ಚೇರ್ಮನ್ ಆಗ್ತೀನಿ ಅಂತ ಹೊರಟಿದ್ಯಾ? ಚೇರ್ಮನ್ ಆಗ್ತೀನಿ ನಾನು, ನಾನೇ ನಾನೂರು ಜನ ಓಟ್ ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ? ನೀನು ರಾಡೋ ವಾಚ್ ಕೊಟ್ಟಿದ್ದಕ್ಕೆ ಹಾಕಿದಾರಾ? ಏನೋ ಒಳ್ಳೆ ಕೆಲಸ ಮಾಡ್ತೀಯ ಅಂತ ಹಾಕಿರೋದು ಓಟು. ನೀನ್ ತಿಳುವಳಿಕೆ ಇಟ್ಕೋ. ರಾಡೋ ವಾಚ್ ನಿನ್ ದುಡ್ಡು ಬೇಕಾಗಿಲ್ಲ, ಮುತ್ತಲ್ಲಿಗಳು ಹಾಕಿರೋದು ಓಟು. ಅರ್ಥ ಮಾಡ್ಕೊಂಡಿ ನೀನು, ಗಮನ ಇಟ್ಕೋ. ಇಲ್ಲಾಂದ್ರೆ ಫಿಲಿಂ ಮಾಡುವಾಗ ಹೋಗು, ನಾವು ಸಪೋರ್ಟ್ ಮಾಡ್ತೀವಿ. ಇಲ್ಲಾಂದ್ರೆ ನೀನು ದಮ್ ಇದ್ರೆ ನೀನು ಎಲೆಕ್ಷನ್ ನಿಂತ್ಕೊಂಡು ನೋಡು, ನೋಡೋಣ. ಎಲೆಕ್ಷನ್ ನಿಂತ್ಕೊಂಡು ನಾಮಿನೇಟ್ ಯಾರು ಮಂತ್ರಿಗೆ ಇಟ್ಕೊಂಡ್ಬಿಟ್ಟು ಕಾಲ್ ಕೈ ಇಟ್ಬಿಟ್ಟು ಬಂದ್ಬಿಡ್ತೀಯಾ? ಶಾನುವಾಜಿಗೆ ಮಾಡ್ತಿರೋದು ಆಸ್ತಿ ಒಡಿಯೋಕ್ಕೋಸ್ಕರನೇ. ಇದು ದಾಖಲೆ ತಿದ್ದುಪಡಿ ಮಾಡಕ್ಕೋಸ್ಕರ ಅವರೇ ಜೆ ಡಿ ಎಸ್ ಇಂದ ಬಂದಂತವ್ರಿಗೆ ಮೂರ್ ಮೂರ್ ದಿನ ಆಯ್ತು. ಇನ್ಕ್ವೈರಿ ಮಾಡ್ರಿ ಫಸ್ಟ್, ಅವ್ರದ್ದು ಇನ್ಕ್ವೈರಿ ಮಾಡ್ರಿ. ಜೆ ಡಿ ಎಸ್ ಇಂದ ಬಂದಿರೋದು ಮೂರ್ ದಿವಸ ಆಯ್ತು, ಅವ್ರು ಮಾಡಕ್ ಹೊರಟಿದಾರಾ? ಇವೆಲ್ಲ ಬಹಳ ತಪ್ಪಾಗ್ತದೆ. ಸಿದ್ದರಾಮಯ್ಯ ಅವರು ಕೇಳಬೇಕು, ಡಿ ಕೆ ಶಿವಕುಮಾರ್ ಅವ್ರು ಕೇಳ್ಬೇಕು. ಇದು ಇದು ನಾಳೆ ಒತ್ತಾಯದಲ್ಲಿ ಕಾಂಗ್ರೆಸ್ಸಿಗೆ ಧಕ್ಕಾಗ್ತದೆ. ನಾವು ಕಾಂಗ್ರೆಸ್ ಇಂದ ಬಂದಿರೋದು, ನಾವು ಮೊದ್ಲಿಂದಾನು. ನಾವು ಒಂದು ಅಭ್ಯಂತರ, ನಾವು ಒಂದು ಆ, ಇದು ಕೊಟ್ಟಿದ್ವಿ ಅರ್ಜಿ. ಆಯ್ಕೆ ಮಾಡಿ ಯಾರಿಗೆ ಸೂಚಿಸ್ತಾ ಇದಾರೆ ಅವ್ರು ಕೊಡ್ಲಿ, ಕೊಡ್ಲಿ ಸರ್, ನಮ್ಮ ಅಭ್ಯಂತರ ಇಲ್ಲ.
ಯಾರು ಸೂಕ್ತ ವ್ಯಕ್ತಿ ಇದ್ದಾರೆ ಅವ್ರಿಗೆ ಯಾರು ಮಾಡ್ಬಿಟ್ರೆ.
ಅವ್ರು ಮಾತ್ರ ಕೊಡಬಾರ್ದು, ಜೆ ಡಿ ಎಸ್ಗೆ ಮಾತ್ರ ಕೊಡಬಾರ್ದು ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ನಮಸ್ಕಾರ.